ಇವತ್ತು ಮುಸ್ಲಿಂ ಸಮಾಜದ ವತಿಯಿಂದ ವಕ್ಫ್ ಬೋರ್ಡ್ ಆ, ಒಂದು ಈ ತರ ಒಂದು ಅಮೆಂಡ್ಮೆಂಟ್ ಬಿಲ್ ವಿರುದ್ಧವಾಗಿ ಆ, ನಮ್ಮನ್ನು ಮನನೋಯಿಸಿದ್ದಾರೆ ಎಂದು ಆ, ಕೇಂದ್ರ ಸರ್ಕಾರದ ಒಂದು ಯೋಜನೆಗೆ ಆ, ಒಪ್ಪಲಾರದೆ ಇವತ್ತು ಪ್ರತಿಭಟನೆ ನಂಬಿದ್ದಾರೆ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಶಾಸಕರ ಮಗನಾದ ಗುರುದತ್ ಅವರು ಈ ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಆ, ಸೂಚಿಸಿರುವುದು ಪ್ರಮುಖ ಅಂತ ಹೇಳ್ಬೋದು. ಅವ್ರನ್ನ ಕೇಳೋಣ ಏನ್ ಹೇಳ್ತಾರೆ ಅಂತ. ಸರ್, ಈ ಒಂದು ಪ್ರತಿಭಟನೆಗೆ ಹಮ್ಮಿಕೊಂಡಿದ್ದೀರಾ, ಆ, ಈ ಅಮೆಂಡ್ಮೆಂಟ್ ಏನ್ ಹೇಳ್ತೀರಾ ಸರ್?
ಈ ಅಮೆಂಡ್ಮೆಂಟ್ ಅಮೆಂಡ್ಮೆಂಟ್ ಬಿಲ್ ಏನ್ ಮಾಡಿದ್ದಾರೆ, it is totally unconstitutional, secular amendment bill ಅಂತ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ಮುಸ್ಲಿಂ ಸಮಾಜ ಇರ್ಬೋದು, ಮತ್ತೆ ಪ್ರತಿಯೊಬ್ಬ ಮೈನಾರಿಟಿ ಸಮಾಜ ಇರ್ಬೋದು, ಒಂದು ಭಾಗ ಮತ್ತು ಒಂದು ಹೃದಯ, ನಮ್ಮ ದೇಶದ ಹೃದಯ ಅನ್ನೋದು
ರಿಜೆಕ್ಟ್ ಮಾಡ್ತೀವಿ. ಇದಕ್ಕೆ
ಈ ಬಿಜೆಪಿ ಸರ್ಕಾರ ಒಪ್ಪಕ್ಕೂ ಅವ್ರು ತಯಾರಿಲ್ಲ.
ಖಂಡನೆ ಮಾಡ್ತೀವಿ ನಾವು.
ಯಾಕಂದ್ರೆ ಅವ್ರು ಎಷ್ಟು ಜಲ್ದಿಯಾಗಿ ಅಷ್ಟು ರಿಯಲೈಸ್ ಆದ್ರೆ ಈ ನಮ್ಮ ಒಂದು ಮೈನಾರಿಟಿ ಸಮಾಜ ಒಂದು ನಮ್ಮ ಹೃದಯ ಒಂದು ಭಾಗ, ನಮ್ಮ ದೇಶದ ಭಾಗ ಅನ್ನೋದು ಎಷ್ಟು ಜಲ್ದಿ ರಿಯಲೈಸ್ ಆದ್ರೆ ಅಷ್ಟು ಒಳ್ಳೇದು.
ಮತ್ತೆ ನಮ್ಮ ಇದಕ್ಕೆ ಪ್ರಗತಿಪರ ಸಂಘಟನೆಗಳು ಎಲ್ಲ, ನಮ್ಮ ಮುತ್ತಲ್ಲಿಗಳು, ಸೆಕ್ರೆಟರಿಗಳು ಎಲ್ಲ, ಯುವಕರು ಎಲ್ಲರೂ, ಸಂವಿಧಾನ ಉಳಿಸುವ ಸಮಿತಿಗಳು ಎಲ್ಲರೂ ನಮ್ಗೆ ಇವತ್ತು ಈ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ.
ಯಾಕಂದ್ರೆ ಇವತ್ತು ದೇಶದ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇವತ್ತು ಏನ್ ಅಮೆಂಡ್ಮೆಂಟ್ ಮಾಡಿದಾರಲ್ಲ, ಇದನ್ನ ಅಭಿ- ಅಭಿವೃದ್ಧಿ ಅನ್ನೋದು ಅನ್ನೋದೇ ಇಲ್ಲ.
ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಅದನ್ನ ಏನಂತಾರೆ ಅಂದ್ರೆ, ಇನ್ನ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು ಮತ್ತು ಸಮಾಜದ ಪರಿಸ್ಥಿತಿ ಆಗಿರ್ಬೋದು, ಕೆಳಗಡೆ ತಗೊಂಡು ಹೋಗ್ತಾ ಇದಾರೆ ಅಷ್ಟೇ ಬಿಟ್ರೆ ಒಂದು ಅಮೆಂಡ್ಮೆಂಟ್ ಅನ್ನೋದು ಮಾಡ್ತಾನೆ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು मेरे भाई मेहरबानी करके बोलता हूँ, खामोश हो।
ಇಲ್ಲ, ನಮ್ಗೆ ವಿಶ್ವಾಸ ಇದೆ. ಯಾಕಂದ್ರೆ ಇದು ಸಂವಿಧಾನ ವಿರೋಧವಾಗಿ ಈ ಒಂದು ಆಕ್ಟ್ ಆಗಿದೆ. ಹಾಗಾಗಿ ಖಂಡಿತ ನೂರಕ್ಕೆ ನೂರು ಇದು ಐತಲ್ಲ, ಆ ಆ, ತಗೊಂತಾರಂತೇಳಿ ನಮ್ಗೆ ಇದು. ಸಾವಿರಾರು ಸಾವಿರಾರು ಜನ ಅಲ್ಲ, ಎಲ್ಲ ನಮ್ಮ ಆ ಕಮಿ ಕಮಿಟಿಗಳು, ನಮ್ಮ ಮುಸ್ಲಿಂ ಬಾಂಧವರು, ಮುತ್ತಲಿಗಳು ಮತ್ತೆ ಯುವಕರು ಮತ್ತೆ ಬೇರೆ ಬೇರೆ ಕಮಿಟಿಗಳು, ಅದರ ಜೊತೆಗೆ ಆ ಪ್ರಗತಿಪರ ಸಂಘಟನೆಗಳು, ಸಂವಿಧಾನ ಉಳಿಸುವ ಕಮಿಟಿ ಸಂಘಟನೆಗಳು, ಎಸ್ ಸಿ ಎಸ್ ಟಿ ಹಿಂದುಳಿದವರು ಎಲ್ಲರೂ ಐತಲ್ಲ ನಮ್ಗೆ ಬೆಂಬಲ.
Vijayanagar डिस्ट्रिक्ट हॉस्पिटल के अंदर आज अंजुमन खिदमत इस्लाम के जानिब से आज हम तमाम भी एक दिली के साथ इस बिल को रद्द करने के लिए, इस बिल को वापस लेने के लिए हमें मांग कर रहे हैं। इंशाअल्लाह इस बिल को वापस जब तक नहीं लेंगे उस वक्त तक हमें इस इस प्रोटेस्ट को हमें कंटिन्यू करने।
ಕಾಯ್ದೆಯ ವಿರುದ್ಧ ಹೊಸಪೇಟೆಯಲ್ಲಿ ಒಂದು ಪ್ರತಿಭಟನೆ ನಡೆಸುತ್ತಾ ಬಂದಿದ್ದೀವಿ. ನಾವು ಮೋದಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡುದು ನೀಡುತ್ತಿರುವುದು ಏನಂತ ಹೇಳಿದ್ರೆ, ನಾವು ಇದೇ ರೀತಿ ನಾವು ಬಲವಂತ ಮಾಡಿ ಒತ್ತಡ ಹೇರ್ತೀವಿ ಅಂತೇಳಿ ನಿಮ್ಮಲ್ಲಿ ಆ ಒಂದು ಶಕ್ತಿ ಪ್ರದರ್ಶನ ನೀವು ತೋರಿಸಿದ್ರೆ, ನಾವು ಈ ಸಂವಿಧಾನ ಪ್ರಿಯರು, ಭಾರತೀಯರು, ನಾವು ಸಂವಿಧಾನಕ್ಕೆ ನಾವು ಎಲ್ಲ ಜಾತಿ ಧರ್ಮ ಇಲ್ಲದೆ ಎಲ್ಲರೂ ಒಗ್ಗೂಡಿ ನಿಮ್ಮನ್ನು ಬೀಳಿಸುವ ಶಕ್ತಿ ನಮ್ಮಲ್ಲಿ ಸಹ ಇದೆ ಅಂತ ಹೇಳುತ್ತಾ.
ಇನ್ನು ಮುಂದೆ ಇದೇ ರೀತಿ ನಾವು ಹೋರಾಟ ಕೇಳ್ತೀವಿ, ಕಠಿಣವಾದ ಹೋರಾಟ ಕೂಡ ಮಾಡ್ತೀವಿ.
ಮಹಾನ್ ದೇಶ, ನಮ್ಮ ದೇಶದಲ್ಲಿ ಒಂದು ಗೌರವ ಸ್ಥಾನ ಏನೇನಿದೆ ಅಂದ್ರೆ ರಾಷ್ಟ್ರಪತಿ. ರಾಷ್ಟ್ರಪತಿಗೆ ಮನವಿ ಮಾಡೋದು ಇಷ್ಟೇ, ನಾನು ನಮ್ಮ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಸಾಕಷ್ಟು ಒಂದೊಂದೊಂದೊಂದು ಕಿತ್ತು ಹೋಗಕ್ಕೆ ತರ ಆ ರೀತಿಯಿಂದ ನಮ್ಗೆ ಏನು ದೃಷ್ಟವನ್ನು ಕೊಡಬಾರ್ದಂತ ರಾಷ್ಟ್ರಪತಿಗೆ ಮನವಿ ಮಾಡಿ ಕೇಳ್ತೀವಿ. ಈ ಸರ್ಕಾರವನ್ನು ಅಲ್ಪಸಂಖ್ಯಾತರ ಬಹಳಷ್ಟು ನಂಬಿಕೆಗಳು ಕಳೆದುಕೊಳ್ಳಕತ್ತಾರೆ. ನಾವೇನು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರ ಪ್ರಧಾನಮಂತ್ರಿ, ಅದು ಏನು ನಮ್ಮ ಸಬ್ಕಾ ಸಾಥ್ ಸಬ್ಕಾ ಇದೆಯಲ್ಲ, ಸಬ್ಕಾ ಎಲ್ಲ ಧೂಳಪಟ ಮಾಡಕತ್ತಾರ. ದೇಶದಲ್ಲಿ ಒಂದು ದೇಶ ಕೆಟ್ಟ ಹೆಸರು ತರ್ಲಿಕ್ಕಿದ್ದಾರೆ. ದಯವಿಟ್ಟು ನಮ್ಮ ದೇಶದ ರಾಷ್ಟ್ರಪತಿ ದೊಡ್ಡ ಗೌರವ, ಗಾಡ್ ಫಾದರ್ ಇದ್ದಂಗ ಆತ ರಾಷ್ಟ್ರಪತಿಗೆ ಮನವಿ ಮಾಡೋದು ಇಷ್ಟೇ. ನಾವು ನಮ್ಮ ಏನೇನ ನಿಮ್ಮ ಕಣ್ಣಲ್ಲಿ ನೀವು ಗೌರವ ಏನಿದ್ರೆ ಅಲ್ಪಸಂಖ್ಯಾತರ ಮುಸಲ್ಮಾನ್ ಬಾಂಧವರಿಗೆ ಉಳಿಸಿಕೊಳ್ಳಬೇಕಂತ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಭಾರತ್.
ದೇಶಾದ್ಯಂತ ವಕ್ಫ್ ಮಸೂದೆ ವಿರುದ್ಧ ಎಲ್ಲ ಸೆಕ್ಯುಲರ್ ಪಾರ್ಟೀಸ್ ಮತ್ತು ಬೀದಿಯಲ್ಲಿ ಇಳಿದು ಹೋರಾಟ ಮಾಡ್ತಾ ಇದ್ದಾವೆ. ಇದರ ವಿರುದ್ಧ ಹೊಸಪೇಟೆಯಲ್ಲೂ ಇವತ್ತು ಅಂಜುಮನ್ ಖಿದ್ಮತುಲ್ ಇಸ್ಲಾಂ ಕಡೆಯಿಂದ ಒಂದು ದೊಡ್ಡ ಮಟ್ಟಿಗೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಅದು ಯಶಸ್ವಿಯೂ ಆಯಿತು. ಈ ಕರಾಳ ಕಾನೂನನ್ನು ನಾವು ಒಪ್ಪಲು ಸಾಧ್ಯವಿಲ್ಲ. ಇದನ್ನು ಹಿಂಪಡೆಯುವ ತನಕ ನಾವು ಈ ಹೋರಾಟವನ್ನು ನಿಲ್ಲಿಸುವುದಿಲ್ಲ ಅಂತೇಳಿ ಇಲ್ಲಿಂದ ನಾವು ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ ಕೇಂದ್ರ ಸರ್ಕಾರಕ್ಕೆ.
ಈಗಾಗಲೇ ಹೇಳಿದ್ದಾರೆ ತಮಗೆ. ನಾನು ಕೇವಲ ಮೂರು ವಿಷಯಗಳು ಮಾತ್ರ ಮಾತಾಡಿ ನನ್ನ ಮಾತನ್ನ ಮುಗಿಸ್ತೇನೆ. ಬಹಳ ಮೊದಲನೇದು ಮುಖ್ಯವಾದಂತ ಪಾಯಿಂಟ್ ಏನಂತಂದು ಹೇಳಿದ್ರೆ, ಈಗಾಗಲೇ ನೀವೆಲ್ಲರೂ ಕೂಡ ಹೇಳಿದ್ರಿ, ಇದೊಂದು ಕಾಲ ಕಾನೂನು ಅಂತಂದು ಹೇಳಿ. ನೂರು ನೂರು ಪರ್ಸೆಂಟ್ ಹೇಳ್ತೀನಿ, ಇದು ಕಾಲ ಕಾನೂನು. ಬಹಳ ಮೂಲಭೂತವಾದಂತ ಪ್ರಶ್ನೆಯನ್ನ ನಾವಿಲ್ಲಿ ಕೇಳಬೇಕಾಗಿರೋದೇನಂತಂತ ಹೇಳಿದ್ರೆ, ನೋಡಿ, ಸರ್ಕಾರ ವಕ್ಫ್ ಪ್ರಾಪರ್ಟಿ ಬಗ್ಗೆ ಇವತ್ತು ಕಾನೂನನ್ನ ಮಾಡ್ತಾ ಇದೆ, ಪರ್ಟಿಕ್ಯುಲರ್ಲಿ ಅದು ಲ್ಯಾಂಡ್ ಬಗ್ಗೆ. ಹಾಗಾಗಿ ನಾವು ಒಂದೇ ಪ್ರಶ್ನೆಯನ್ನ ಕೇಂದ್ರ ಸರ್ಕಾರ ಕೇಳೋದಂತಂದ ಹೇಳಿದ್ರೆ, ಸಂವಿಧಾನದಲ್ಲಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಅಂತಂದೇಳಿ ಮೂರು ವಿಷಯಗಳು, ಮೂರು ಪಟ್ಟಿಗಳಲ್ಲಿ ಇವತ್ತು ವಿಷಯಗಳನ್ನ ಅವರು ಹಂಚಿಕೆ ಮಾಡಿದ್ದಾರೆ. ಅದರಲ್ಲಿ ಲ್ಯಾಂಡ್ ಅಂತಕ್ಕಂಥದ್ದು ರಾಜ್ಯಗಳ ಪಟ್ಟಿಯಲ್ಲಿ ವಿಷಯ ಬರ್ತದೆ. ಹಾಗಾಗಿ ನಾವು ಹೇಳ್ತ ಕೇಳ್ತಕ್ಕಂಥ ಒಂದು ಪ್ರಶ್ನೆ ಏನಂದ್ರೆ, ನೀವು ಇವತ್ತು ರಾಜ್ಯ ಪಟ್ಟಿಯಲ್ಲಿರ್ತಕ್ಕಂಥ ಲ್ಯಾಂಡ್ ವಿಷಯದ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಕಾನೂನು ಮಾಡಲಿಕ್ಕೆ ನಿಮಗೆ ಸಂವಿಧಾನದಲ್ಲಿ ಯಾವ ಅಧಿಕಾರ ಇದೆ ಅಂತಕ್ಕಂಥದ್ದನ್ನ ಫಸ್ಟ್ ತೋರಿಸಿ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಕೇಂದ್ರ ಸರ್ಕಾರಕ್ಕೆ.